ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಈ ಒಂದು ಪುಟ್ಟ ವಿಶೇಷ ವಿಡಿಯೋ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ನಾನು ಕಳೆದ ಒಂದು ಸಾಲಿನ ಅಂದರೆ ಕಳೆದ ವಾರ ಒಂದು ವಿಡಿಯೋ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದೆ. ಭಾರತದ ಒಂದು ಹವಾಮಾನ ವಿದ್ಯಮಾನಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದೆ. ಏಪ್ರಿಲ್ ತಿಂಗಳಲ್ಲಿ ಅಂದರೆ ಏಪ್ರಿಲ್ ತಿಂಗಳ ಮೊದಲ ವಾರದಲ್ಲಿ ದಕ್ಷಿಣ ಹಾಗೂ ಪಶ್ಚಿಮ ಭಾರತವನ್ನು ಒಳಗೊಂಡಂತೆ ಅಲ್ಲಲ್ಲಿ ಮಳೆಯಾಗ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತಿದೆ ಅನ್ನೋ ಸೂಚನೆಯನ್ನು ನಿಮಗೆ ನಾನು ಕೊಟ್ಟಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ನಾನು ನೋಡೋದಾದರೆ ಈಗಾಗಲೇ ದಕ್ಷಿಣ ಬಂಗಾಳ ಕೊಲ್ಲಿಗೆ ಹೊಂದ್ಕೊಂಡಂತೆ, ತಮಿಳುನಾಡಿಗೆ ಹೊಂದ್ಕೊಂಡು ಹೊಂದ್ಕೊಂಡಂತೆ ಒಂದು circulation ಎದುರಾಗಿರೋ ಹಿನ್ನೆಲೆಯಲ್ಲಿ ಇದರ ಪ್ರಭಾವದಿಂದ ಮುಂದಿನ ಮೂರ್ನಾಲ್ಕು ದಿನಗಳ ಕಾಲ ಲಕ್ಷದ್ವೀಪಗಳು, ಕೇರಳ, ತಮಿಳುನಾಡು, ಹಾಗೆ ಕರ್ನಾಟಕದ ದಕ್ಷಿಣ ಭಾಗಕ್ಕೆ ಒಳಗೊಂಡಂತೆ, ಹಾಗೆ ಕರ್ನಾಟಕದ ಪಶ್ಚಿಮ ಭಾಗವನ್ನು ಒಳಗೊಂಡಂತೆ, ಗೋವಾದ ಕೊಂಕಣ ತೀರ, ಮಹಾರಾಷ್ಟ್ರವನ್ನು ಒಳಗೊಂಡಂತೆ ಅಲ್ಲಿ ಮಳೆಯಾಗ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತಿದೆ. ಇವತ್ತು, ನಾಳೆ, ನಾಡಿದ್ದು ಹಾಗೆ ನಾಲ್ಕು ದಿವಸ ಕರ್ನಾಟಕ ಹಾಗೂ ದಕ್ಷಿಣ ಭಾರತಕ್ಕೆ ಒಳಗೊಂಡಂತೆ ಮಳೆಯಾಗ್ತಕ್ಕಂಥ ಸ್ಪಷ್ಟ ಸೂಚನೆಗಳು ಕಂಡು ಬರ್ತಾಯಿದೆ. ಹಾಗೆಯೇ ಒಂದು ಟ್ರಪ್ ಕೂಡ ನಿರ್ಮಾಣ ಆಗಿರ್ತಕ್ಕಂಥದ್ದು. ನೇಪಾಳದಿಂದ ಕನ್ಯಾಕುಮಾರಿ ತನಕ, ಅಂದರೆ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಛತ್ತೀಸ್ಗಢ, ಜಾರ್ಖಂಡ್, ಹಾಗೆ ಮಹಾರಾಷ್ಟ್ರ, ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರು ಒಳಗೊಂಡಂತೆ ಒಂದು ಮೋಡದ ಸಾಲು, ಅದನ್ನು ನಾವು ಟ್ರಪ್ ಅಂತ ಕರಿತೀವಿ. ಈ ರೀತಿ ವಾತಾವರಣ ಸೃಷ್ಟಿಯಾದರೆ ಆ ಒಂದು ಆ ವ್ಯಾಪ್ತಿಯಲ್ಲಿ ಒಂದೇ ಅಂದರೆ ಒಂದೇ ಅವಧಿಯಲ್ಲಿ ಮಳೆಯಾಗ್ತಕ್ಕಂಥ ಲಕ್ಷಣಗಳು ಕಂಡುಬರುತ್ತೆ. ಅಂದರೆ ಮೂರು ಮೂರ್ನಾಲ್ಕು ದಿವಸ ಆ ವ್ಯಾ ಒಂದು ವ್ಯಾಪ್ತಿಯಲ್ಲಿ ಎಲ್ಲಿ ಟ್ರಪ್ ನಿರ್ಮಾಣ ಆಗಿರುತ್ತೋ ಆ ಭಾಗದಲ್ಲಿ ಪದೇ ಪದೇ ಮಳೆ ಆಗ್ತಿರುತ್ತೆ. ಇದನ್ನು ನಾವು ಟ್ರಪ್ ಅಂತ ಕರಿತೀವಿ. ಅಂದರೆ ಈ ವ್ಯವಸ್ಥೆಯಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇದು ಕೂಡ ಒಂದು ಒಳ್ಳೆಯ ಬೆಳವಣಿಗೆ ಮುಂದಿನ ದಿನಗಳಲ್ಲಿ, ಅಂದರೆ ಏಪ್ರಿಲ್ ತಿಂಗಳ ಹಾಗೂ ಮೇ ತಿಂಗಳ ಒಂದು ಅವಧಿಯಲ್ಲಿ ಮುಂಗಾರು ಪೂರ್ವ ಪ್ರೀ ಮಾನ್ಸೂನ್ ಅಂತ ಏನು ಕರಿತೀವಿ ನಾವು, ಪ್ರೀ ಮಾನ್ಸೂನ್ ತನ್ನ ಶಕ್ತಿಯನ್ನು ಪಡೆದುಕೊಳ್ಳೋದಕ್ಕೆ ಬೇಕಾದಂಥ ಒಂದು ಅನುಕೂಲಕರ ವಾತಾವರಣ ಈಗಾಗಲೇ ನಿರ್ಮಾಣ ಆಗ್ತಿರ್ತಕ್ಕಂಥದ್ದು. ಒಂದು ಬೇಸರದ ಸಂಗತಿ ಏನಪ್ಪ ಅಂದರೆ ಕರ್ನಾಟಕ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಹಾಗೆ ಮಹಾರಾಷ್ಟ್ರ ಆಗಿರ್ಬೋದು, ಒಟ್ಟಾರೆಯಾಗಿ ದೇಶದ ಒಂದು ಕೃಷಿ ವ್ಯವಸ್ಥೆ ಮೇಲೆ ಈ ಒಂದು ಮಳೆ ಅವಲಂಬಿತ ಆಗಿರ್ ಆಗಿರ್ತಕ್ಕಂಥದ್ದು. ಒಂದು ತಿಂಗಳು ಮೊದಲೇ ಈ ರೀತಿ ಒಂದು ಮಳೆ ಆರಂಭ ಆಗಿದ್ದರೆ ರೈತರಿಗೆ ಹೆಚ್ಚು ಅನುಕೂಲ ಆಗ್ತಿತ್ತು. ಅದರಲ್ಲಿ ವಿಶೇಷವಾಗಿ ನಮ್ಮ ಕರ್ನಾಟಕದ ಚಿಕ್ಕಮಗಳೂರು, ಹಾಸನ, ಹಾಗೆ ಶಿವಮೊಗ್ಗ ಆಗಿರ್ಬೋದು, ದಕ್ಷಿಣ ಕನ್ನಡ ಆಗಿರ್ಬೋದು, ಈ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕಮರ್ಷಿಯಲ್ ಬೆಳೆಗಳು ಅಂದರೆ ವಾಣಿಜ್ಯ ಬೆಳೆಗಳು ಅಂತ ಕರೆಸ್ಕೊಳ್ತಕ್ಕಂಥ ಅಡಿಕೆ ಆಗಿ ಆಗಿರ್ಬೋದು, ತೆಂಗು ಆಗಿರ್ಬೋದು, ಹಾಗೆ ಕಾಫಿ ಮೆಣಸು ಆಗಿರ್ಬೋದು, ಈ ಬೆಳೆಗೆ ಒಂದು ತಿಂಗಳು ಮೊದಲೇ ಈ ಮಳೆ ಬಂದಿದ್ದರೆ ಅನುಕೂಲ ಆಗ್ತಿತ್ತು. ಆದರೆ ತಡವಾಗಿ ಆದರೂ ಮಳೆಯ ಒಂದು ಸೂಚನೆ ಆರಂಭ ಆಗಿದೆ. ಈ ಒಂದು ಬೆಳವಣಿಗೆ ಮುಂದಿನ ಮೂರ್ನಾಲ್ಕು ದಿನಗಳ ಕಾಲ ಹಾಗೆ ಇರುತ್ತೆ. ಹಾಗಾಗಿ ಇವತ್ತು ಹಾಗೂ ನಾಳೆ ನಾಡಿದ್ದು ಮೂರು ದಿವಸ ಕರ್ನಾಟಕದ ಪಶ್ಚಿಮ ಹಾಗೂ ದಕ್ಷಿಣ ಭಾಗದಲ್ಲಿ ಬೆಂಗಳೂರು ನಗರ ಸುತ್ತಮುತ್ತ ಹೆಚ್ಚು ಮಳೆ ಬರೋದಿಲ್ಲ, ಸಾಧಾರಣ ಪ್ರಮಾಣದ ಮಳೆ ಬರ್ಬೋದು. ಆದರೆ ಪಶ್ಚಿಮ ಭಾಗದಲ್ಲಿ ಅಂದರೆ ಶಿವಮೊಗ್ಗ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಕೊಡಗು, ಹಾಸನ ಈ ಒಂದು ವ್ಯಾಪ್ತಿಯಲ್ಲಿ ಹೆಚ್ಚು ಮಳೆಯಾಗ್ತಕ್ಕಂಥ ಲಕ್ಷಣಗಳು ಕಂಡುಬರ್ತಿದೆ. ಹಾಗೆ ಗೋವಾದ ಕೊಂಕಣ ತೀರ, ಮಹಾರಾಷ್ಟ್ರದಲ್ಲೂ ಹೆಚ್ಚು ಮಳೆಯಾಗ್ಬೋದು. ಹಾಗೆ ಮಧ್ಯಪ್ರದೇಶ, ಛತ್ತೀಸ್ಗಢ, ಹಾಗೆಯೇ ಜಾರ್ಖಂಡ್ ಆಗಿರ್ಬೋದು, ಉತ್ತರ ಪ್ರದೇಶದ ಬಹುತೇಕ ಭಾಗದಲ್ಲೂ ಕೂಡ ಮುಂದಿನ ಮೂರ್ನಾಲ್ಕು ದಿನಗಳ ಕಾಲ ವ್ಯಾಪಕವಾದಂಥ ಮಳೆ ಆಗ್ತಕ್ಕಂಥ ಸ್ಪಷ್ಟ ಸೂಚನೆ ಕಂಡು ಬರ್ತಾಯಿದೆ. ಮುಂದಿನ ದಿನಗಳಲ್ಲೂ ಕೂಡ ಅಂದರೆ ಏಪ್ರಿಲ್ ತಿಂಗಳ ಹದಿನೈದು ಇಪ್ಪತ್ತರ ಒಂದು ಆಸ್ಪಾಸ್ನಲ್ಲಿ ದೇಶದ ವಾಯವ್ಯ, ಉತ್ತರ ಹಾಗೂ ಪಶ್ಚಿಮ ಭಾಗದಲ್ಲಿ, ಗುಜರಾತ್ ಹಾಗೂ ಮಹಾರಾಷ್ಟ್ರ ಒಳಗೊಂಡಂತೆ, ತೆಲಂಗಾಣ, ಆಂಧ್ರ ಪ್ರದೇಶ ಒಳಗೊಂಡಂತೆ, ತಮಿಳುನಾಡು ಹಾಗೆ ಕರ್ನಾಟಕದಲ್ಲೂ ಕೂಡ ಬಿಸಿಲಿನ ಒಂದು ಬೇಗೆ, ಬಿಸಿಲಿನ ವಾತಾವರಣ ಅಂದರೆ ಟೆಂಪ್ರೇಚರ್ ಹೆಚ್ಚಾಗ್ಬೋದು. ಅಂದರೆ ಪರಿಸ್ಥಿತಿ ನಲವತ್ತರಿಂದ ನಲವತ್ತೆರಡು ಡಿಗ್ರಿ ಆಸ್ಪಾಸ್ನಲ್ಲಿ ಉತ್ತರ ಕರ್ನಾಟಕ ಆಗಿರ್ಬೋದು, ಮಧ್ಯ ಕರ್ನಾಟಕ ಆಗಿರ್ಬೋದು, ಹಾಗೆ ವಿದರ್ಭ, ಮಹಾರಾಷ್ಟ್ರದ ವಿದರ್ಭ ಆಗಿರ್ಬೋದು, ಈ ವ್ಯಾಪ್ತಿಗೆ ಹೊಂದ್ಕೊಂಡಂತೆ, ಹಾಗೆ ಮಧ್ಯಪ್ರದೇಶ, ಗುಜರಾತ್, ಮ ರಾಜಸ್ಥಾನ ಒಳಗೊಂಡಂತೆ ದೇಶಾದ್ಯಂತ ಮತ್ತೆ ಬಿಸಿಲಿನ ಒಂದು ಹೊಡೆತ ಕೂಡ ಉಂಟಾಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸಾಮಾನ್ಯ ನಾಗರಿಕರು ಭಾಳಷ್ಟು ಎಚ್ಚರಿಕೆಯನ್ನು ಕೂಡ ವಹಿಸಬೇಕಾಗುತ್ತೆ. ಆದರೆ ಪ್ರೀ ಮಾನ್ಸೂನ್ ಏನಿದೆ ಇದು ಕೂಡ ತುಂಬ ಅನುಕೂಲಕರವಾಗಿ ದೇಶಕ್ಕೆ, ದೇಶದ ವ್ಯವಸ್ಥೆ ಮೇಲೆ ಪರಿಣಾಮವನ್ನು ಉಂಟು ಮಾಡುತ್ತೆ. ಅಂದರೆ ದೇಶದ ಕೃಷಿ ವ್ಯವಸ್ಥೆ ಮೇಲೆ ಹೆಚ್ಚು ಇದು ಪರಿಣಾಮವನ್ನು ಉಂಟು ಮಾಡುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅಂದರೆ ಮೇ ಜೂನ್ ತಿಂಗಳಲ್ಲೂ ಕೂಡ ಮಳೆಗೆ ಬೇಕಾದಂಥ ಒಂದು ಉತ್ತಮ ವ್ಯವಸ್ಥೆ ನಿರ್ಮಾಣ ಆಗ್ತಿದೆ. ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಒಂದು ಬೆಳವಣಿಗೆ ಉಂಟಾಗುತ್ತೆ. ಜೂನ್, ಜುಲೈ, ಆಗಸ್ಟ್ನಲ್ಲಿ ದೇಶದಲ್ಲಿ ಯಾವ ಒಂದು ಪ್ರಮಾಣದಲ್ಲಿ ಯಾವ ಒಂದು ತೀವ್ರತೆ ಒಂದು ಮಳೆ ಆಗ್ಬೋದು ಅನ್ನೋದನ್ನು ಮುಂದಿನ ವಿಡಿಯೋ ಕಾರ್ಯಕ್ರಮದಲ್ಲಿ ನಾನು ತಿಳಿಸ್ಕೊಡ್ತೀನಿ. ನನ್ನ ಈ ಒಂದು ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಾನು ಪ್ರಮೋದ ಕರಗೂರು. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.